ಹಲೋ ಗೆಳೆಯರೇ, ನಾನು ನಿಮ್ಮ Umer Ahmed M Kalmani. ಇವತ್ತು ಒಂಥರ ವಿಷಯ ಅನುಭವ ನಿಮ್ಮ ಜೊತೆ ಹಂಚಿಕೊಳ್ತಿದ್ದೀನಿ. ಹುಬ್ಬಳ್ಳಿಯಿಂದ ಬ್ಯಾಡಗಿಯವರೆಗೆ ನಾನು ಟಿಕೆಟ್ ಇಲ್ಲದೆ ಫ್ರೀ ಲಿಫ್ಟಿನಲ್ಲಿ ಬಂದ ಅನುಭವ ನಿಮಗೆ ಹೇಳುತ್ತಿದ್ದೀನಿ. ಸಾಹಸ ಒಂದೆಡೆ, ಮೋಜು, ಜನರ ಹೃದಯದ ಮಮತೆ. ಹುಬ್ಬಳ್ಳಿಯಿಂದ ಶುರು ಮಾಡಿದೆ ನಾನು ಲಿಫ್ಟ್ ಟ್ರಾವೆಲಿಂಗ್. ಹುಬ್ಬಳ್ಳಿಯಲ್ಲಿ ಕೆಲಸ ಮುಗಿಸಿ ನಿಲ್ದಾಣಕ್ಕೆ ಬಂದೆ. ಬಸ್ ಮಿಸ್ ಆಯಿತು. ಸಾಕಷ್ಟು ಜನರು ಬಸ್ ವೇಟಿಂಗ್ ಮಾಡುತ್ತಾ ನಿಂತಿದ್ದರು. ನನ್ನ ಮನಸ್ಸಿನಲ್ಲಿ ಒಂದು ವಂಡರ್ಫುಲ್ ಐಡಿಯಾ ಬಂತು. ನಾನು ಒಮ್ಮೆ ಯೋಚಿಸಿದೆ, ಏನೂ ಆಗಲಿ ಇವತ್ತು ಫ್ರೀ ಲಿಫ್ಟ್ ಟ್ರೈ ಮಾಡೋಣ. ಬಸ್ ನಿಲ್ದಾಣದ ಹತ್ತಿರ ನಿಂತಿದ್ದರು ಹಲವಾರು ಕೊರಿಯರ್ ವ್ಯಾನ್, ಟಾಟಾ ಏಸ್ ಬೈಕ್ಗಳು. ಮೊದಲು ಮೂರ್ನಾಲ್ಕು ಜನ ಕೇಳಿದರೆ ನಕ್ಕೊಂತ ನಾನು ಹೋಗಲಿಲ್ಲ. ಮತ್ತು ಒಂದು ವ್ಯಾನ್ ಬಂತು, ನಕ್ಕೊಂತ ನಾನು ಹೋದೆ. ಫ್ರೀಗೆ ಆದರೂ ಮನಸ್ಸು ಬಿಡಲಿಲ್ಲ. ಮೊದಲು ಲಿಫ್ಟ್ ಒಬ್ಬ ಅಂಕಲ್ ತಮ್ಮ ಪಿಕಪ್ ಗಾಡಿಯಲ್ಲಿ. ನೋಡಿ, ಇವರೆಲ್ಲ ನಮ್ಮ subscribers. Thank you very much. Next.
ಜಮಖಂಡಿ ಕಡೆ ಹೋಗ್ತಿದ್ರು. ನಾನು ಕೇಳಿದ್ರೆ ಒಮ್ಮೆ ನಿಮಗೆ ನೋಡಿದ್ದೇನೆ ಎಲ್ಲೇ ಅಂತ ಹೇಳಿದರೆ, ನನಗೆ ಯೂಟ್ಯೂಬ್ನಲ್ಲಿ ನೋಡಿರ್ತೀರ ನೀವು ಅಂತ ನಾನು ಹೇಳಿದೆ. ಮೇಲೆ ನಗು ಮಾಡಿ ಎಲ್ಲರಿಗೂ ಸಹಾಯ ಮಾಡೋದು ನಮಗಿಷ್ಟ, ಬಾರಪ್ಪ ಫೋನು ಅಂದರು. ಅವರ ಜೊತೆ ಗಾಡಿಯಲ್ಲಿ ಕುಳಿತು ಮಾತನಾಡಿದ್ದರೆ ಅವರ ಜೀವನ, ಅವರ ಸ್ಟ್ರಗಲ್, ಕಷ್ಟ, ಮಳೆ ಬಂದಾಗ ಡ್ರೈವ್ ಮಾಡುವ ಸ್ಟ್ರಗಲ್ ನಿಜಕ್ಕೂ ಹೃದಯಕ್ಕೆ ತಾಗಿತ್ತು. ಅವರು ನನ್ನನ್ನು ನವಲಗುಂದವರೆಗೆ
ಬಂಧುಗಳೇ, ಇವತ್ತು ನಾನು ಯಾವ ಗಾಡಿನಲ್ಲಿ ಬರುತ್ತೇನೆ ಹುಬ್ಬಳ್ಳಿಯಿಂದ ಬ್ಯಾಡಗಿ ಮಠ ನಿಮಗೆ ಎಲ್ಲ ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಶೇರ್ ಮಾಡಿ, ಕಂಪ್ಲೀಟ್ಲಿ ನೋಡಿ.
ಬಿಟ್ಟರು. ಮಧ್ಯ ರಸ್ತೆಯ ನವಲಗುಂದ ಹತ್ತಿರ ಮತ್ತೆ ರಸ್ತೆ ಬಂಡಿಯಲ್ಲಿ ನಿಂತು ವಾಹನ ನೋಡುತ್ತಿದ್ದೆ. ಹುಳಿ ರಸ್ತೆ, ಸೂಪರ್, ಗಾಳಿ ಎಷ್ಟು ತಂಪು. ಆ ಹೊತ್ತು ಒಬ್ಬ ಟ್ರಕ್ ಡ್ರೈವರು ಹೊಳೆಯುವಂತೆ ಬ್ರೇಕ್ ಹಾಕಿ ನಿಂತು, ಎಲ್ಲಿ ಹೋಗಬೇಕು? ಬ್ಯಾಡಗಿ ಅಣ್ಣ. ಬಾರಪ್ಪ, ನಾನು ಮೋಟೆಬೆನ್ನೂರು ಮಠ ಬಿಡ್ತೀನಿ ಅಂತ ಹೇಳಿದ್ರೆ, ನಮ್ಮ ದಾರಿ ಕೂಡ ಅದು ಫ್ರೀಗೆ ನಾನೇ ಬಿಡ್ತೇನೆ ಅಂತ ಅವರ ಜೊತೆ 20-25 ನಿಮಿಷ ಮಾತಾಡ್ಕೊತ ಮಾತಾಡೋಷ್ಟರಲ್ಲಿ ಜೀವನ ಪಾಠಗಳೇ ತುಂಬ ಕಲಿತೆ. ಅವರು ಹೇಗೂ ಹೇಳುತ್ತಿದ್ದರು, ರಸ್ತೆ ಮೇಲೆ ಎಲ್ಲರೂ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು, ಜಗತ್ತು ಬದಲಾಗುತ್ತೆ ಅಂತ ಹೇಳಿದ್ದಾರೆ.
ಬಂಧುಗಳೇ, ಇವತ್ತು ನಮ್ಮ ಫ್ರೆಂಡ್ ಡ್ರೈವರ್ ಸಾಹೇಬ್ ಎರಡು ಮಾತು ಮಾತಾಡ್ತಾರೆ, ಕೇಳಿ.
ಯಾವ ये हमारा ड्राइविंग का ಕನ್ನಡ ಬಿಟ್ಟು ಬರ್ತಾನೆ. ನಾವು ಗಾಡಿ ಹೊಡಿಯೋದು ಮುಂದೆ ಯಾರು ಹೆಂಗೆ ಬರ್ತಾರೆ ಅನ್ನೋದು ಗೊತ್ತಾಗಲ್ಲ. ಒಂದೇ ಮಾತಿನಾಗ
ಹಾಂ.
ಯಾವ ಹೊತ್ನ್ಯಾಗ ಎಲ್ಲಿ ಏನು ಆಕತ್ತೆ ಅನ್ನೋದು ಗೊತ್ತಿರಲ್ಲ. ಆದರೂ ಒಟ್ಟು ನಮ್ದು ಜೀವ ಒತ್ತಿ ಇಟ್ಟು ನಾವು ಈ ಡ್ರೈವಿಂಗ್ ಮಾಡ್ತೇವೆ. ಯಾವ ಹೊತ್ತು ಪೊಲೀಸ್ ಹಿಡಿತಾನೋ, ಯಾವ ಹೊತ್ನ್ಯಾಗ RTO ಹಿಡಿತಾನೋ, ಯಾವ ಹೊತ್ನ್ಯಾಗ ಸೇಲ್ಸ್ ಟ್ಯಾಕ್ಸ್ ಆಫೀಸರ್ ಹಿಡಿತಾನೋ ಗೊತ್ತಿಲ್ಲ. ಒಟ್ಟು ನಮ್ಮ ಜೀವನ ಹೆಂಗಂದ್ರೆ ನೀರಿನ ಮ್ಯಾಗಿನ ಗುಳ್ಳಿ ಇದ್ದಂಗೆ ಒಂದು ನಮೂನಿ. ಯಾವಾಗ ಹೊಡಿತೈತಿ, ಯಾವಾಗ ಮನೆ ಮುಟ್ತೀವಿ, ಯಾವಾಗ ಊರು ಮುಟ್ತೀವಿ ಅನ್ನೋದು ನಮಗೆ ಗ್ಯಾರಂಟಿ ಇರೋದಿಲ್ಲ. ಬಟ್ ಆದರೂ ನಾವು ನಮ್ಮ ಅರ್ಧ ಭೂಮಿ ಒಳಗೆ ಅರ್ಧ ಒಟ್ಟು ಖರ್ಚ ಆಗಿ ಹೋಗೋ ಹೊರ್ತು ನಮಗೇನು ಲಾಭ ಅಂಕಿ ಉಳಿದಿಲ್ಲ ಇದ್ರೊಳಗೆ. ಅರ್ಧ ಪೊಲೀಸ್ RTOದವ್ರಿಗೆ ಹೋಗ್ಬಿಡ್ತೈತಿ ನಮ್ಮ ಜೀವನ. अगर कौन भी मुझे क्या जी।
कौन सा वो? ये 11 प्रो। आईफोन का।
ಮೋಟೆಬೆನ್ನೂರ್ ಮೋಟೆಬೆನ್ನೂರಾಗದೇನ್ರಿ ಆಲೆ. ಇಲ್ಲ ಇಲ್ಲ ಇಲ್ಲ, ಹಾಂ ಆಯ್ತು, ಇನ್ನು 10 ನಿಮಿಷ ಇಲ್ಲೇ ಇರ್ತೀನಿ. ಫಸ್ಟ್ ನಿಮ್ದ ಕೊಡಾತೀನಿ ತೋರಿ. ಇನ್ನೊಂದು ಯಾವ್ದೋ ಸೈಟ್ ಮಾಡ್ಯಾನ್ರಿಪ್ಪ ಅವನು, ಯಾವ್ದೋ ಒಬ್ಬ ಮಂಗಲಗಿರಿ ರೋಡ್ನಾಗ ಐತಿ. ಸ್ವಲ್ಪ ಅಲ್ಲೇ ತೊಗೊಂಬಕನಿ ಇಲ್ರಿ. ಒಂದು ಐದು ಐದು ಬಕೆಟ್ ಅದಾವ್ರಿ ಅವು. ಪ್ರೈಮರ್ BP primer ಒಟ್ಟು ವಜ್ಜೆ ಅದಾವ್ರಿ ಅವು. ಬರ್ತೀನಿ ತೋರಿ ತೋರಿಸ್.
Computer. Traffic jam हुआ यहाँ।
ಅಬ್ಬಾ ಬಾ ಬಾ ಬಾ, ಫುಲ್ ಟ್ರಾಫಿಕ್ ಜಾಮ್.
अरे क्या हुआ जी मामला? देखो जहाज कैसे का। मिर्ची स्टार्ट हो गया जी।
ಹ್ಞೂ.
ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಅನ್ನೋದನ್ನು.
ಹ್ಞೂ.
Karnataka ಸರ್ಕಾರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬ್ಯಾಡಗಿ, ಸುಪ್ರಸಿದ್ಧ ಮೆಣಸಿನಕಾಯಿ.
ಆಮೇಲೆ ಒಂದು ಬೈಕ್ ಲಿಫ್ಟ್ ಮಾಡಿ ಮಜಾ ಹೆದ್ದಾರಿ ಅನುಭವ. ಹೋಲಿ ಕ್ರಾಸ್ ಹತ್ತಿರ ಟ್ರಕ್ ಇಳಿದ ಮೇಲೆ ಗಾಳಿ ಚಳಿ ಜಾಸ್ತಿ. ಒಬ್ಬ ಯುವಕ ಬೈಕ್ ಮೇಲೆ ಬಂದು ನಿಂತು, ಅಣ್ಣ ನೀವು ಯಾಕೆ ಒಬ್ಬರೇ ನಿಂತಿದ್ದೀರ? ನಾನು ನಕ್ಕೊಂತ ಫ್ರೀ ಟ್ರಾವೆಲ್ ಕತೆ ಹೇಳಿದೆ. ಅವನು ಕೂಡ ಹೇಳ್ತಾನೆ, ಬನ್ನಿ ಬ್ಯಾಡಗಿ ತನಕ ನಾನು ಬಿಟ್ಟು ಹೋಗುತ್ತೇನೆ. ಬೈಕ್ ಮೇಲೆ ಗಾಳಿ, ಸ್ಪೀಡ್, ಹೈವೇ ವ್ಯೂ, ಸುತ್ತಮುತ್ತ ಬೆಟ್ಟಗಳು, ಈ ಅನುಭವವೇ ಬೇರೆ ಲೆವೆಲ್. ಬ್ಯಾಡಗಿ ಮಠ ನಾನು ಸೇರುವ ಕೃಷ್ಣ ಬ್ಯಾಡಗಿ ಹತ್ತಿರ ಬಂದಾಗ ನನ್ನ ಮನಸ್ಸೇ ತುಂಬಿಕೊಂಡಿತ್ತು. ಫ್ರೀ ಟ್ರಾವೆಲ್ ಅಂತ ಯೋಚಿಸಿದೆ. ಇದು ಜನರ ಮನಸ್ಸಿನ ದೊಡ್ಡ ಹೆಜ್ಜೆ, ಸಹಾಯ, ಸಹಾನುಭೂತಿ, ಮಮತೆ ಅನ್ನಿಸ್ತು. ಬ್ಯಾಡಗಿ ಚೆಕ್ ಪೋಸ್ಟ್ ದಾಟಿದ ತಕ್ಷಣ ಮನೆ ಬಂದಂಥ ಫೀಲಿಂಗ್. ಲೈಟ್ ಪೋಸ್ಟ್ ಮಾರುಕಟ್ಟೆ ಸದ್ದು, ಮೆಣಸಿನಕಾಯಿ ಸುಗಂಧ, ಅದೇ ನಮ್ಮ ಬ್ಯಾಡಗಿ. ಇವತ್ತು ನಾನೇ ಕಲಿತೆ ಅಂದರೆ ಎಲ್ಲರೂ ಕೆಟ್ಟವರು ಅಲ್ಲ. ರಸ್ತೆಯಲ್ಲಿ ಒಬ್ಬರಿಗೆ ಒಬ್ಬರು ಸಹಾಯ ಮಾಡಿದರೆ ದಿನ ಸೂಪರ್ ಆಗಬಹುದು. ನಿಮ್ಮ ಬದುಕಿನಲ್ಲಿ ಸಹ ಒಮ್ಮೆ ಫ್ರೀ ಲಿಫ್ಟ್ ಅನುಭವ ಆಗಿದ್ದರೆ ಕೆಳಗೆ ಕಮೆಂಟ್ ಮಾಡಿ. ನಾನು ನಿಮ್ಮ Umer Ahmed M Kalmani. ಇದು ನನ್ನ Hubballi to Byadagi free lift travel ಅನುಭವ. ಇಂಥ real life vlog motivational content ಇನ್ನೂ ಬೇಕಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.
सीधे जाते हैं, अंदर जाते.